ಹಾಗೆ ಕಾರ್ಯಕ್ರಮಕ್ಕೆ YA Narayana Swamy sir ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕಾರ್ಯಕ್ರಮಕ್ಕೆ.
ಮೊದಲಿಗೆ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೆ ಹಾಗೂ ನನ್ನನ್ನು ಅರ್ಸಕ್ಕೆ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ, ನನ್ನ ಫ್ರೆಂಡ್ಸ್ಗೆ, ಬಂಧುಗಳಿಗೆ, ಹಿತೈಷಿಗಳಿಗೆ, ಆಮೇಲೆ ನಮ್ಮ ಸಿನಿಮಾ ತಂಡದಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ಟೆಕ್ನಿಷಿಯನ್ಸ್ ಮತ್ತು ಆರ್ಟಿಸ್ಟ್ಗಳು ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಬಂದಿರೋ ಎಲ್ರಿಗೂ thank you. ನನ್ನ ಬಗ್ಗೆ ಪರಿಚಯ ಮಾಡ್ಕೋಬೇಕು ಅಂದರೆ, ಕಳೆದ 20-22 ವರ್ಷಗಳಿಂದ TV ಮಾಧ್ಯಮದಲ್ಲಿ ಹಾಗೂ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದೊಂದು ನಿರ್ದೇಶನ ಮಾಡಬೇಕು ಅನ್ನೋದು ಎಲ್ರಿಗೂ ಕನಸಿದ್ದಾಗೆ ನನಗೂ ಕನಸಿತ್ತು. ಆ ಕನಸು ಇವತ್ತು ನೆರವೇರ್ತಾ ಇದೆ. ಒಂದು ಒಳ್ಳೆ ಕತೆ, ಆ ಕತೆಗೆ ಒಳ್ಳೆ ಕಲಾವಿದರು ಸಿಕ್ಕಿದ್ರು, ಎಲ್ಲರೂ ಸಪೋರ್ಟಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಕತೆಗೆ ಜೊತೆಗೆ ನಿಂತು ತಮ್ಮನಾಗಿ, ಸ್ನೇಹಿತನಾಗಿ ಮೋಹನ್ ಬಾಬು ನಿನ್ನ ಕನಸನ್ನ ನಾನು ಈಡೇರಿಸ್ತೀನಿ ಅಂತ ಬಂದಿದ್ದಾರೆ ನನ್ನ ಜೊತೆ. ಅವ್ರಿಗೆ ನಾನು ದೊಡ್ಡ thanks ಹೇಳಬೇಕು. ಇದೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಸ್ವಂತ ಅಣ್ಣ ಅಲ್ಲದೆ ಇದ್ರೂ ಅಣ್ಣನಿಗಿಂತ ಹೆಚ್ಚು ರಾಮಂಜಿಯವರು. ಅವರೊಬ್ಬರಿಂದ ಈ ಕಾರ್ಯಕ್ರಮ ಇವತ್ತು ನಾವೆಲ್ಲ ಸೇರೋ ಥರ ಆಗಿದೆ. ಅವರು ಧೈರ್ಯ ಕೊಟ್ಟು ನಮಗೆ ನೀವು ಮಾಡಿ, ನೀನು ತುಂಬ ಸ್ಟ್ರಗಲ್ ಪಡ್ತಿದ್ಯಾ 20-22 ವರ್ಷದಿಂದ, ಭಾಳಷ್ಟು ಜನ ಡೈರೆಕ್ಟರ್ಗಳಾದರೂ ಇನ್ನೂ ಡೈರೆಕ್ಟರ್ ಆಗಬೇಕು ಅಂತ ಪ್ರತಿ ಸಲ ನಾನು ಸಿಕ್ಕಿದಾಗ ನನಗೆ ಯಾವಾಗಲೂ ಹೇಳ್ತಾ ನನಗೆ ಒಂದು ಮಾರಲ್ ಸಪೋರ್ಟ್ ಆಗಿದ್ದು, ನನ್ನ ಈ ಸಿನಿಮಾ ಇವತ್ತಿನ ಜರ್ನಿವರೆಗೂ ಇಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ನನ್ನ ಹಿಂದೆ ಇದ್ದು ಬೆನ್ತಟ್ತಾ ಕೈ ಹಿಡಿತಾ ನಡ್ಸ್ಕೊಂಡ್ಬಂದಿದ್ದಾರೆ. ಅವರು ದೊಡ್ಡ thanks. ಅವ್ರು ಇವತ್ತಿಲ್ಲ ಅಂದಿದ್ರೆ ಈ ಕಾರ್ಯಕ್ರಮ ಇಲ್ಲ. ದಯವಿಟ್ಟು ನಿಮ್ಮೆಲ್ಲರ ಅಪ್ಪಣೆಯಿಂದ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ಅವರೇ ಮುಖ್ಯ ಕಾರಣ ಈ ಸಿನಿಮಾ ಆಗಬೇಕಾದ್ರೆ. ನಮ್ಮಿಬ್ಬರನ್ನೂ ನಂಬಿ ನಮ್ಮ ತಮ್ಮ ಬಾಬು ಈ ಸಿನಿಮಾಗೆ ದುಡ್ಡು ಹಾಕ್ತಿದ್ದಾರೆ. ಇದು ಸಿನಿಮಾ ಇವ್ರಿಗೆ ಹೊಸದು ಗೊತ್ತಿಲ್ಲ, ಇವ್ರದೇ ಬೇರೆದಾದ ಅಂತ ಉದ್ಯಮ. ಆದರೂ ನಮ್ಮ ಕನಸುಗಳಿಗೆ ನಾನಿದ್ದೀನಿ ನಿಮ್ಮ ಜೊತೆ, ನೀವು ಮಾಡಿ, ಧೈರ್ಯವಾಗಿ ಮಾಡಿ, ಚೆನ್ನಾಗಾಗತ್ತೆ, ಒಳ್ಳೆ ಸಿನಿಮಾ ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಬಾಬುಗೆ ನಾನು ಯಾವಾಗಲೂ ನೆನೆಸ್ಕೋಬೇಕು. ಬಾಬುಗೆ ತುಂಬ thank you Babu. ಆಮೇಲೆ ಇನ್ನು ಸುಧಾರಾಣಿ ಮೇಡಮಿಂದ ಸ್ಟಾರ್ಟ್ ಮಾಡೋದ, ಕಿಟ್ಟಿ ಸರಿಂದ ಸ್ಟಾರ್ಟ್ ಮಾಡೋದ, ನಾಗಭೂಷಣ್ ಸರ್ ಇಂದ ಸ್ಟಾರ್ಟ್ ಮಾಡೋದ ಗೊತ್ತಾಗ್ತಾ ಇಲ್ಲ.
ಒಂದೊಳ್ಳೆ ಕಥೆನ ಇಲ್ಲೇ ಶುರು ಆಯ್ತು ಪಂಚ್ ಡೈಲಾಗ್. ಒಳ್ಳೊಳ್ಳೆ ಪಂಚ್ ಡೈಲಾಗ್ ಮಾಸ್ತಿ ಅಣ್ಣ ಬರ್ದಿದ್ದಾರೆ, ಇವಾಗಲೇ ಶುರು ಮಾಡ್ಬಿಟ್ರೆ ಅಣ್ಣ. ಎಲ್ಲರೂ ನನ್ನ ಜೊತೆಲಿ ನಿಂತು ಕೈ ಜೋಡಿಸಿ ಈ ಸಿನಿಮಾ ಶುರು ಆಗೋಕ್ಕೆ ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾವು ಈ ಸಿನಿಮಾ ಅನ್ಕೊಂಡಾಗಿಂದನೂ ಇಲ್ಲಿವರೆಗೂ ನಾನು ಯಾವಾಗಲೇ ಫೋನ್ ಮಾಡಿದ್ರು, ಏನೇ ವಿಷಯ ಕೇಳಿದ್ರು, ಮಾಡು ಮಧು, ನೀನು ಆಗತ್ತೆ ಮಾಡು, ನಿನಗೆ ನಾವಿದೀವಿ ಜೊತೆಲಿ ಅಂತ ಕಿಟ್ಟಿ ಅಣ್ಣ, ಸುಧಾರಾಣಿ ಮ್ಯಾಮ್, ನಾಗಭೂಷಣ್ ಸರ್ ಅಂತೂ ವೆರಿ ಬಿಗಿನಿಂಗ್ ಡೇಯಿಂದನೂ ಅವರೆಷ್ಟು ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಒಳ್ಳೆ ಕತೆ, ಚೆನ್ನಾಗಾಗತ್ತೆ, ಮಾಡು ಅಂತ ನನಗೆ ಅವ್ರ ಧೈರ್ಯ ತುಂಬಿ ಜೊತೆಲಿ ಇಲ್ಲಿವರೆಗೂ ಕರ್ಕೊಂಬರ್ತಿದ್ದಾರೆ. ನೀವೆಲ್ಲ ಬಂದಿರೋದಕ್ಕೆ ನನ್ಗೆ ಖುಷಿ ಆಗ್ತಿದೆ. ಆಮೇಲೆ ಜೀ ಕನ್ನಡ ನನ್ನ ಒಂಥರ ತವ್ರ ಮನೆ ಅಂತ ಹೇಳ್ಬೋದು. ಅಲ್ಲಿ ಈಗ ಒಂದು 6 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನ್ ಫಿಕ್ಷನಲ್ಲಿ. DKD ಆಗಿರ್ಬೋದು, ಸರಿಗಮಪ ಆಗಿರ್ಬೋದು, ಮಹಾನಟಿ ಆಗಿರ್ಬೋದು, ಈ ಥರ ಶೋಗಳಲ್ಲಿ. ಆ ಶೋಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಮತ್ತು ಸಿನಿಮಾಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಈ ಸಿನಿಮಾದಲ್ಲಿ ಹಾಕಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಗುರುಗಳು ಎನ್.ಟಿ. ಜಯರಾಮ್ ರೆಡ್ಡಿ ಸರ್ ಅವ್ರ ಹತ್ರ ನಾನು ಸುಮಾರು ಒಂದು 5-6 ವರ್ಷ ಕೆಲಸ ಮಾಡಿದ್ದೀನಿ. ಅವರು ಇವತ್ತು ನನ್ನನ್ನು ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ, ಅವ್ರಿಗೂ thank you sir. ಆಮೇಲೆ ಝೀಯಿಂದ ನಾನು ಬಂದಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ thank you. ಇನ್ನು ಏನಿದ್ರು ಆರ್ಟಿಸ್ಟ್ ನಮ್ಮ ಕ್ರಿಸ್ಟಿ ಸರ್ ಅವರು ಮಾತಾಡ್ತಾರೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಲವ್ ಕೇಸ್ ಅಂತ ಟ್ಯಾಗ್ ಲೈನಲ್ಲೇ ಹೇಳುತ್ತೆ, ಪ್ಯೂರ್ ಲವ್ ಸ್ಟೋರಿ ಅಂತ. ಪ್ಯೂರ್ ಆಗಿರೋ ಒಂದು ಲವ್ ಸ್ಟೋರಿನ ಅಷ್ಟೇ ಪ್ಯೂರ್ ಆಗಿ ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೇನಾದರೂ ಕೇಳ್ಬೋದು ನೀವು. ಇನ್ನು ಸರ್ ಮೇಡಮ್ ಮಾತಾಡ್ತಾರೆ. ನಮ್ಗಿದೆಲ್ಲ ಕ್ಯಾಮ್ರಾ ಹಿಂದೆ ಕೆಲಸ ಮಾಡಿ ಗೊತ್ತು, ಕ್ಯಾಮ್ರಾ ಮುಂದೆ ಮಾತಾಡಿ ಬರಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ, ಓಕೆ, ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ thanks. ಡೈರೆಕ್ಟ್ರು ಹೀಗೆ ಹೇಳ್ಬಿಟ್ರು, ತೆರೆ ಹಿಂದೆ ಇದ್ದು ಅಭ್ಯಾಸ, ಮಾತಾಡಕ್ ಬರಲ್ಲ ಅಂತ. ಅವಾಗ ನಾವುಗಳು ಹೇಳ್ಬೇಕು, ಅವ್ರು ಹೇಳ್ಕೊಟ್ರೆ ನಾವು ಮಾತಾಡ್ತೀವಿ ಅಥವಾ ಆ್ಯಕ್ಟ್ ಮಾಡ್ತೀವಿ ಅಂತ. ಬಟ್ ಎನಿವೆ, ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್. ಅವರಾಗಲೇ ಹೇಳ್ದಂಗೆ ಒಂದು ರೀತಿಲಿ ನಾನು ಝೀ ಕುಟುಂಬದವಳೆ. ಸೊ ಆ ಒಂದು ಜರ್ನಿ ಇವತ್ತಿಗೂ ಕಂಟಿನ್ಯೂ ಆಗ್ತಾ ಇದೆ. 4 ವರ್ಷದಿಂದ ಝೀ ಕುಟುಂಬದವ್ರ ಜೊತೆ ಇದ್ದು ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಅದೇ ರೀತಿ ಈ ಒಂದು ಚಿತ್ರದಲ್ಲಿ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಅವರು ಪ್ರಾರ್ಥನೆ ಹಾಡು ಆಗಮಶಾಸ್ತ್ರಿ ಅವ್ರಿಗೆ ಎಷ್ಟು ಚೆನ್ನಾಗಿ ಹಾಡಿದ್ರು, ಅದೇ ರೀತಿ ಅಷ್ಟೇ ಚಂದವಾಗಿದೆ ಈ ಸಿನಿಮಾದ ಕತೆ. ಇದೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗತ್ತೆ.
ಅವ್ರು ಹೇಳ್ದಾಗೆ ಟ್ಯಾಗ್ ಲೈನೇ ಪ್ಯೂರ್ ಲವ್ ಸ್ಟೋರಿ. ಸೊ ಪ್ರೀತಿ ಅನ್ನೋದು ಎಲ್ಲರಿಗೂ ಬೇಕಾದದ್ದಂತೂ. ಸೊ ಹಾಗಾಗಿ ತುಂಬ ಒಳ್ಳೆ ಕತೆ. ಅವರು ಪಾತ್ರದ ಆಯ್ಕೆಗಳಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಜಯೇಶ್ ಅವರು. ಆ್ಯಂಡ್ ತುಂಬ ಹುಮ್ಮಸ್ಸಿದೆ ಒಳ್ಳೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು. ಅದೇ ರೀತಿ ಆ ಹುಮ್ಮಸ್ಸಿಗೆ ನಮ್ಮ ಪ್ರೇಕ್ಷಕರು ಅದೇ ರೀತಿ ಒಂದು ಬೆಂಬಲ ನೀಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಏಕೆಂದರೆ ಈಗ ಕನ್ನಡ ಸಿನಿಮಾಗಳಲ್ಲಿ ಏನಂತಾರೆ, ಇತ್ತೀಚೆಗೆ ಮತ್ತೆ ಒಂದು ಪಾಸಿಟಿವ್ ಸೈನ್ ಕಾಣ್ತಾ ಇದೆ. ಸೊ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಆ ಸಾಲಿನಲ್ಲಿ ಈ ಲವ್ ಕೇಸ್ ಕೂಡ ಖಂಡಿತವಾಗ್ಲೂ ಸೇರುತ್ತೆ, ಏಕೆಂದರೆ ಕತೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಜಯೇಶ್ ಅವರು ಅಷ್ಟೇ ಇಸ್ ತುಂಬ ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅವರು ಪ್ಯಾಷನ್ ಗೊತ್ತಾಗುತ್ತೆ, ಅವರು ಕತೆ ಹೇಳೋ ರೀತಿಲಿರ್ಬೋದು ಅಥವಾ ಅವರು ಎಕ್ಸ್ಪ್ಲೈನ್ ಮಾಡಿದಾಗ ಅವ್ರು ಎಷ್ಟು ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇಡೀ ತಂಡಕ್ಕೆ, ಜಯೇಶ್ ಅವ್ರಿಗಿರ್ಬೋದು, ಬಾಬು ಅವ್ರಿಗಿರ್ಬೋದು, ರಾಮ್ಜಿ, ಎಲ್ರಿಗೂ ಆಲ್ the best. And ಒಳ್ಳೆ ಟೀಮ್ ಇದೆ. ಸೊ ಖುಷಿ ಆಗುತ್ತೆ ಇಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ. ಆ್ಯಂಡ್ ಹೊಸಬರು ಬಂದಾಗ ಅವರಲ್ಲಿ ಒಂದು ಹೊಸ ಐಡಿಯಾಸ್, ಥಾಟ್ಸ್ ಇರುತ್ತೆ. ಸೊ ಅವರಿಂದ ಕಲಿಯೋದು ಬೇಕಾದಷ್ಟಿರುತ್ತೆ. ಆ್ಯಂಡ್ ಅಂತ ಒಂದು ಆಪರ್ಚುನಿಟಿ ನನಗೂ ಕೊಟ್ಟಿದ್ದಾರೆ. So thanks to everyone and wishing the entire team, including myself, best wishes. Thank you. ನಮಸ್ಕಾರ.
ಎಲ್ಲ ಮಾಧ್ಯಮದ ಮಿತ್ರರಿಗೂ ಹಾಗೂ ಕನ್ನಡ ಸಿನಿ ಪ್ರೇಮಿಗಳಿಗೆ ನಮಸ್ಕಾರ. ಲವ್ ಕೇಸ್ ಜಯೇಶ್ ಮೊದಲನೇ ಸಿನಿಮಾ. 21-22 ವರ್ಷಗಳ ಎಕ್ಸ್ಪೀರಿಯನ್ಸ್ ಇಟ್ಟುಕೊಂಡು ಮೊದಲನೇದಾಗಿ ಒಂದು ಸಿನಿಮಾನ ನಿರ್ದೇಶನ ಮಾಡಬೇಕು ಅಂತ ಹೊರಟರು. ತುಂಬ ಖುಷಿಯಾಗುತ್ತೆ. ಈ ತಂಡದಲ್ಲಿ ನಾನು ಹೊಸಬನೇ. ಈಗ ಸುಧಾ ಮೇಡಮ್ ಜೊತೆ ನಂದು ಮೊದಲನೇ ಎಕ್ಸ್ಪೀರಿಯನ್ಸು, ನಾಗಭೂಷಣ್ ಜೊತೆ ನಂದು ಮೊದಲನೇ ಎಕ್ಸ್ಪೀರಿಯನ್ಸು, ಮಾಸ್ತಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು, ಇವನ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು, ಪ್ರಮೋದ್ ಶೆಟ್ಟಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು. ಇಂಡಸ್ಟ್ರಿಲಿ ಇದ್ದೀವಿ ಸುಮಾರು ವರ್ಷಗಳಿಂದ, ಒಟ್ಟಿಗೆ ಯಾರೂ ಕೆಲಸ ಮಾಡಿರಲಿಲ್ಲ. ಅದೆಲ್ಲ ಕೆಲಸ ಮಾಡೋದಕ್ಕೆ ಕಾರಣ ಆಗಿದ್ದು ಈಗ ಜಯೇಶ್ ಕಡೆಯಿಂದ ಅಂತ ಹೇಳಬೇಕು. ಮತ್ತು ನಿರ್ಮಾಪಕರು ಎಲ್ಲಿ? ಬಾಬು ಮತ್ತು ರಾಮಂಜಿ, ನಿಮ್ಮ ಧೈರ್ಯಕ್ಕೆ ನಾನು thanks ಹೇಳ್ತೀನಿ. ನೀವೆಲ್ಲ ಸೇರಿ ಒಂದು ಒಳ್ಳೆ ಪ್ರಯತ್ನ ಮಾಡಕ್ಕೆ ಹೊರಟಿದ್ದೀರ. ಲವ್ ಕೇಸ್ ಒಂದು ನಿಷ್ಕಲ್ಮಶವಾದ ಪ್ರೇಮ ಕತೆ. ತುಂಬ ಮುದ್ದಾಗಿ ಹೆಣೆದಿದ್ದಾರೆ ಈ ವಿಚಾರವನ್ನು. ಅದನ್ನು ನಿಮ್ಮ ಮುಂದೆ ತೆರೆಗಿಡ್ತೀವಿ. ನಾನು ಬಹುಶಃ 18ನೇ ತಾರೀಕಿಂದ ಚಿತ್ರೀಕರಣದಲ್ಲಿ ತೊಡಕೊಳ್ತೀನಿ. 18ರಿಂದ 30. ಮೊದಲನೇ ಶೆಡ್ಯೂಲ್ ಯಾವಾಗ ಶುರು ಮಾಡ್ತಿದ್ವಿ? 10ರಿಂದ ಚಿತ್ರೀಕರಣ ಶುರುವಾಗುತ್ತೆ. ಪ್ರಾಮಿಸ್ ಮಾಡಿರೋ ಥರನೇ ಅವರಿನ್ನು 4.5-5 ತಿಂಗಳಲ್ಲಿ ನಿಮ್ಮ ಮುಂದೆ, ಅಂದರೆ ತೆರೆಗೆ ತರುವಂಥ ಒಂದು ಪ್ರಯತ್ನ ನಡೀತಾ ಇದೆ. ನಿಮ್ಮೆಲ್ಲರ ಹರಕೆ ಹಾರೈಕೆ ಇರಲಿ ಅಂತ ಹಾರೈಸ್ತೀನಿ. Thank you very much. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರೋ ಎಲ್ಲ ಹಿರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಮತ್ತು ಇಲ್ಲಿರೋ ನೆರೆದಿರೋ ಎಲ್ಲ ಹಿರಿಯ ನಟರಿಗೆ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ನಿರ್ದೇಶಕರು ಮತ್ತು ನಮ್ಮ ನಿರ್ಮಾಪಕರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳಬೇಕು. ಈ ಥರದ್ದೊಂದು ಒಳ್ಳೆಯ ಕಥೆಯ ಬಹುಮುಖ್ಯ ಭಾಗ ಆಗಿರೋದಕ್ಕೆ ನಾನು ಅವ್ರಿಗೆ thanks ಹೇಳಲೇಬೇಕು. ಮತ್ತು ಇಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಾ, ಒಂದು ದೊಡ್ಡ ತಾರಾಗಣ ಇದೆ. ಈ ದೊಡ್ಡ ತಾರಾಗಣ ಇರೋದ್ರ ಒಂದು ಪ್ಲಸ್ ಪಾಯಿಂಟ್ ಏನಂತಂದರೆ, ಯಾರೋ ಒಬ್ಬರು ಸಿನಿಮಾದ ಜವಾಬ್ದಾರಿ ಹೊರಬೇಕಾಗಿಲ್ಲ. ಸೊ ಜವಾಬ್ದಾರಿನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ನೀವು ಒಂದಿಷ್ಟು ಜವಾಬ್ದಾರಿ ತಗೊಳ್ಳಿ, ನೀವು ಒಂದಿಷ್ಟು ಜವಾಬ್ದಾರಿ ತಗೊಳ್ಳಿ ಅಂತ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಹಾಗೆ ಇಲ್ಲ ಅಂತಂದ್ರೆ ಏನಾಗುತ್ತೆ, ಯೂಶಲಿ ಒಬ್ಬನೇ ಜವಾಬ್ದಾರಿ ಹೊರೋ ಪ್ರಮೇಯ ಈ ಸಿನಿಮಾದಲ್ಲಂತೂ ಇಲ್ಲ. ಹಾಗಾಗಿ ಮತ್ತೆ ಸುಧಾರಣಿ ಮೇಡಮ್ ಅವರ ದೊಡ್ಡ ಫ್ಯಾನ್ ನಾನು. ಸೊ ಹಾಗಾಗಿ ಅವ್ರ ಜೊತೆ ನಟಿಸ್ತಾ ಇರೋದು ಇನ್ನೊಂದು ಖುಷಿ ವಿಚಾರ. ಅವ್ರು ಹೇಳ್ದಂಗೆ ಮೊದಲನೇ ಎಕ್ಸ್ಪೀರಿಯನ್ಸ್, ಮೊದಲನೇ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿದ್ರಲ್ಲ ಕಿಟ್ಟಿ ಸರ್, ಹಾಗೆ. ಮತ್ತು ಕಿಟ್ಟಿ ಸರ್ ಜೊತೆ ಕೂಡ ನಂದು ಮೊದಲನೇ ಸಿನಿಮಾ. ಮತ್ತು ಮಾಸ್ತಿಯವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ. ಅವರ ಬರಹಕ್ಕೆ ನಾನು ನಾಲಿಗೆ ಆಗಿದ್ದೀನಿ ತುಂಬ ಸಿನಿಮಾಗಳಲ್ಲಿ. ಮತ್ತು ಪ್ರಮೋದ್ ಶೆಟ್ಟಿ ಅವ್ರ ಜೊತೆ ಕೂಡ ನಾನು ಮೊದಲನೇ ಸಿನಿಮಾ. ಮತ್ತು ಇಲ್ಲಿಬ್ಬರು ಯುವ ಜೋಡಿಗಳಿದ್ದಾರೆ. ಕತೆ ಬಗ್ಗೆ ನಾನೇನು ಹೇಳಕ್ಕೆ ಹೋಗಲ್ಲ, ಯಾಕಂದ್ರೆ ಈಗ ಆಡಿ ಅದನ್ನ ಡೈರೆಕ್ಟರ್ ಹೇಳಿದ್ದಾರೆ ಎಷ್ಟು ಬೇಕು ಅಷ್ಟು. ಮತ್ತು ಅನಿಲ್ ಎಲ್ಲಿದೆಯಾ ಗೊತ್ತಿಲ್ಲ, thank you. ಯಾಕಂದರೆ ನಾನು ಈ ಸಿನಿಮಾ ಬರೋದಕ್ಕೆ ಪರೋಕ್ಷವಾಗಿ ಆತ ಕೂಡ ಕಾರಣ. So thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಷ್ಟು ಜನರ ಹಿರಿಯ ನಟರ ಮುಂದೆ ನಾನು ವೇದಿಕೆ ಶೇರ್ ಮಾಡ್ತಿರೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ನಾನು ಕೂಡ ಝೀ ಕುಟುಂಬದವಳೆ, ಮಹಾನಟಿ ವೇದಿಕೆ ಮುಖಾಂತರ ಬಂದವಳು. ಅಲ್ಲೆಲ್ಲ ಟೀಮ್ ಅವರಿದ್ದಾರೆ. ಮೊದಲನೇದಾಗಿ sir, show name Mahanati, but ಆ ಥರ ಒಂದು ನಟಿ ಆಗಬೇಕು ಅಂತ ಕನ್ಸು ಹೊತ್ಕೊಂಡು ಆ ವೇದಿಕೆಗೆ ಹೋಗಿದ್ದೀನಿ ಅಷ್ಟೇ. Thank you ನನ್ನ ಝೀ ತಂಡಕ್ಕೆ, thank you so so much. Thank you Jayesh sir. ನನ್ನನ್ನು ಈ ಮೂವಿ ಮುಖಾಂತರ ನಾನು ಬೆಳ್ಳಿ ಪರದೆಯಲ್ಲಿ ಒಂದು ನಟಿಯಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಇರಬೇಕು. ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬ ಒಳ್ಳೆ ಕತೆ, ಯೂತ್ ಎಂಟರ್ಟೈನರ್ ಇದು, ಒಂದೊಳ್ಳೆ ಇಮೋಷನ್ ಇರುವಂಥ ಕತೆ. ಇದಕ್ಕಿಂತ ಜಾಸ್ತಿ ಹೇಳಬೇಡ ಅಂತ ಡೈರೆಕ್ಟರ್ ಸರ್ ಹೇಳಿದ್ದಾರೆ. ಸೊ ಸಿನಿಮಾ ಬಗ್ಗೆ ಇಷ್ಟೇ ಹೇಳಬಲ್ಲೆ ನಾನು. ಇಡೀ ತಂಡದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನಗೆ ಏನು ಹೇಳಲಿಕ್ಕಿಲ್ಲ. Thank you so much for the opportunity, sir. ಎಲ್ಲ ದೊಡ್ಡವರು ಇದ್ದಾರೆ, ಸೊ ಅದೊಂದು ದೊಡ್ಡ ಆಪರ್ಚುನಿಟಿ ಅವರೊಟ್ಟಿಗೆ ಆ್ಯಕ್ಟ್ ಮಾಡೋದು ಅಂತಂದರೆ. Thank you ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಹಿರಿಯ ನಟರು ಮುಂದೆ ಇದ್ದಾರೆ, ಕಿರಿಯ ನಟರು ಹಿಂದೆ ಇದ್ದೀವಿ. ಕಿಟ್ಟಣ್ಣಂಗೆ ವಯಸ್ಸಾಗಲ್ವಂತೆ. ನಿಮ್ಗೆ ಎವರ್ ಗ್ರೀನ್ ಮೇಡಮ್, ನಿಮ್ಗೆ ಆಗೋದಿಲ್ಲ, ಚಾನ್ಸೇ ಇಲ್ಲ. ಸೊ ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ನನ್ನ ತಪ್ಪಲ್ಲ, ಸರ್ಕಾರದ ತಪ್ಪು. ಟ್ರಾಫಿಕ್ ಜಾಮು, ರೋಡ್ ಹಾಕ್ದಿದ್ರು. ಮೊದಲನೇದಾಗಿ ಒಳ್ಳೆ ತಂಡ, ಒಳ್ಳೆ ವಿಚಾರ, ಇವೆಲ್ಲವುದ್ರ ಜೊತೆಗೆ ನನಗೊಂದು ಒಳ್ಳೆ ಕೆಲಸ ಏನು ಅಂದ್ರೆ, ಪ್ರತಿ ಸರಿ ಪೊಲೀಸ್ ಕರಿತಿದ್ರು, ಈ ಸರಿ ಲಾಯರ್ ಕರೆದಿದ್ದಾರೆ. ಇದೊಂದಾದ್ರೂ ಬಿಟ್ಕೊಡ್ಬೇಕು ತಾನೆ. ನೀವೇನು ಬಿಟ್ಕೊಟ್ಟಿಲ್ವಂತ ಅವಾಗಿಂದ ನಾನು ಅಲ್ಲಿ ಬಂದಿದ ತಕ್ಷಣ ಪ್ರೆಸ್ ಅವ್ರು ಹೇಳಿದ್ರು, ಸರ್ ಏನು ಹೇಳ್ತಾ ಇಲ್ಲ ಡೈರೆಕ್ಟ್ರು. ಇಲ್ಲ, ತಮಾಷೆ ಮಾಡಿದೆ. ಓಕೆ, ಆಲ್ the best ಇಡೀ ತಂಡಕ್ಕೆ. ಬಹಳ ಅದ್ಭುತವಾದ ಒಂದು ಕಥಾಹಂದರವನ್ನು ಇಟ್ಕೊಂಡಿದ್ದಾರೆ ಅಂಡ್ ಬಹಳ ಎಕ್ಸ್ಪೀರಿಯನ್ಸ್ ಇದೆ. ಸಿನಿಮಾ ಮಾಡಲಿಲ್ಲ, ಸಿನಿಮಾ ಮೊದಲನೇದು ಅಂತ ಹೇಳ್ಬೋದು, ಬಟ್ ಚಿತ್ರೀಕರಣ ಅಥವಾ ಸಬ್ಜೆಕ್ಟ್ ಬರೆಯೋದ್ರಲ್ಲಾಗಿರ್ಬೋದು, ಅದನ್ನ ತೆರೆ ಮೇಲೆ ತರೋದ್ರಲ್ಲಾಗಿರ್ಬೋದು, ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ ನಿರ್ದೇಶಕರು ಅದೇ ಹಂತದಲ್ಲಿ. ಸೊ ಹಂಗಾಗಿ ಅವ್ರ ಮೇಲೆ ಒಂದು ನಂಬಿಕೆ ಇದೆ, ಇದನ್ನು ಕೂಡ ತುಂಬಾ ಅದ್ಭುತವಾಗಿ ತರ್ತಾರೆ ಅಂತ. ನಿರ್ಮಾಪಕರಿಗೂ ಹಾಗೂ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಸ್ವಾಗತ. ಬಂಡೆ ಮಹಾಂಕಾಳಮ್ಮ ದೇವಸ್ಥಾನ ಅಂದರೆ ಒಂದು ಪಾಸಿಟಿವ್ ವೈಬ್ಸು. ನಾವಿಲ್ಲಿ 2-3 ಚಿತ್ರ ಪೂಜೆ ಮಾಡಿದ್ದೀವಿ, ಎಲ್ಲ ಒಳ್ಳೆ ಸಕ್ಸಸ್ ಸಿಕ್ಕಿದೆ. ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆಶೀರ್ವಾದ ಸಿಕ್ಕಿದೆ. ಮತ್ತು ಈ ವಿಚಾರದಲ್ಲಿ ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ, ಲವ್ ಕೇಸ್, ಜಯೇಶ್ ನಿರ್ದೇಶನ, ಒಂದು 20 ವರ್ಷದ ಅನುಭವ ಇರುವಂಥ ನಿರ್ದೇಶಕ. ಅವರ ಅನುಭವ ಎಲ್ಲಿ ಗೊತ್ತಾಗುತ್ತೆ ಅಂದರೆ, ಒಂದು ಕತೆ ಅಂತ ಬಂದಾಗ ಎಷ್ಟು ಪಾತ್ರಗಳಿಗೂ ಒಳ್ಳೊಳ್ಳೆ ಕ್ಯಾಸ್ಟಿಂಗ್ ಮಾಡಿರೋದು. ಆ ಪಾತ್ರವರ್ಗದಲ್ಲಿ ಯಾವಾಗಲೂ ಪಾತ್ರಗಳೇ ಸಿನಿಮಾನ ಗೆಲ್ಲಿಸೋದು, ಆಮೇಲೆ ತಂಡ ಕಟ್ಟೋದು. ಸೊ ಈ ತಂಡದಲ್ಲಿ ಯುವ ಪ್ರತಿಭೆ ಅಂದರೆ ನಮ್ಮ ಹರಿಕೃಷ್ಣ ಸರ್ ಅವರ ಸಣ್ಣ Aadi, first time full fledged ಆಗಿ ಮ್ಯೂಸಿಕ್ ಮಾಡ್ತಾ ಇರೋದು. ಸೊ ಇಂಡಸ್ಟ್ರಿಗೆ welcome ಹೇಳ್ತಾ ಇದ್ದೀವಿ. ಏಕೆಂದರೆ ಯಾವಾಗಲೂ ಅವ್ರಿಗೆ ಅದೊಂದು ಹೊರೆ ಇರುತ್ತೆ, ತಂದೆ ಒಂದು ಇದರಲ್ಲಿ ನಡ್ಕೊಂಡು ಹೋಗ್ಬೇಕು, ತಾನೇನೋ ಪ್ರೂವ್ ಮಾಡಬೇಕು ಅಂತ. ಸೊ ಆದಿ ಒಳ್ಳೇದಾಗ್ಲಿ. ಮತ್ತೆ ಅಮ್ಮನೂ ಜೊತೆಗೆ ಬಂದಿದ್ದಾರೆ, ಬಂಡೆ ಮಕ್ಕಳಮ್ಮನೂ ಜೊತೆಗಿದ್ದಾರೆ. ಸೊ ಒಳ್ಳೇದಾಗೆ ಆಗುತ್ತೆ. ಇನ್ನು ನಿರ್ಮಾಣ ಅಂತ ಬಂದಾಗ ಎಲ್ಲ ಫ್ರೆಂಡ್ಸ್ ಸೇರ್ಕೊಂಡೇ ಮಾಡ್ತಾ ಇರೋದು. ತುಂಬ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಈ ಟೀಮಲ್ಲಿ. ಏನೇ ಆದ್ರೂ ಚರ್ಚೆ ಮಾಡ್ತಾರೆ. ಸೊ ಇದು ಮಾಡೋಣ, ಇದು ಹಿಂಗಿಂಗೆ ಮಾಡೋಣ ಅಂತ ಒಂದು ವ್ಯಾಕರಣ ಇಟ್ಕೊಂಡೇ ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಅದೊಂದು ಖುಷಿ ಆಗುತ್ತೆ. ಇನ್ನು ಸಿನಿಮಾ ವಿಚಾರದಲ್ಲಿ ಕಿಟ್ಟಣ್ಣ ಹೇಳಿದ್ರು, ರಂಜನ್ ಮತ್ತೆ ವಂಶಿದು ನಿಷ್ಕಲ್ಮಶ ಪ್ರೇಮ ಕತೆ ಅಂತ. ಆಕ್ಚುಲಿ ಅದಕ್ಕೆ ಕಲ್ಮಶ ಆಗೋದೇ ಕಿಟ್ಟಿ. ಹೆಂಗ್ ಹೇಳಿದ್ರಿ ನೀವು ನಿಷ್ಕಲ್ಮಶ ಅಂತ? ತಾನ್ ಮಾಡ್ಬಿಟ್ಟು ಸುಮ್ ಕೂತವ್ರೆ. ಚೆನ್ನಾಗಿದೆ ಕಿಟ್ಟಣ್ಣನ ಪಾತ್ರ, ತುಂಬಾನೇ ಚೆನ್ನಾಗಿದೆ. ತುಂಬಾ ಇದಾದ್ಮೇಲೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂತಹ ಇದರಲ್ಲಿ ಕಿಟ್ಟಣ್ಣನ್ ನೋಡ್ತಾ ಇದ್ದೀವಿ. ಮತ್ತೆ ತುಂಬಾ ವಿರಳ ನಟರು ವಾಯ್ಸಿಂದಾನೇ ಇದು ಅವ್ರ ವಾಯ್ಸು ಅಂತ ತಿಳ್ಕೊಳೋ ಅಂತ ನಟ ಕಿಟ್ಟಿ. ತಮ್ಮ ಅಭಿನಯದಿಂದಾನೇ ಇವತ್ತು ಕನ್ನಡಿಗರ ಮನಸ್ಸನ್ನ ಗೆದ್ದಿರುವಂತ ನಟ. ಸೊ ಅವರು ಈ ಪಾತ್ರಕ್ಕೆ ಒಪ್ಪಿಗೆ ಕೊಟ್ಟಿರೋದು, ಮತ್ತೆ ಜೊತೆಗಿರೋದು, ಮತ್ತೆ ಯಾವುದೇ ಇದಿಲ್ಲ, ಯಾವಾಗ ಬರ್ಬೇಕು ಹೇಳಿ ಆಫೀಸ್ಗೆ, ಎಲ್ರ ತರ ಬರ್ತೀನಿ, ನನ್ಗೂ ಒಂದು ರೀಡಿಂಗ್ ಕೊಡ್ರಿ, ಆ ತರ ಒಂದು ಇದು ಮಾಡ್ಕೊಂಡು ಬಂದವರು. ಇನ್ನು ನಾಗಭೂಷಣ್ ಬಗ್ಗೆ ಹೇಳಲೇಬೇಕಾಗಿಲ್ಲ, ಯಾವ ಸೀನ್ ಪೇಪರ್ ಕೊಟ್ರು ಚೆಚ್ಚಿ ಬಿಸಾಕ್ತಾನೆ. ಈಗ ನಾನು ಸಲಗ ಅಲ್ಲಿ ಅನ್ಸುತ್ತೆ ಅಡ್ವೊಕೇಟ್ ಕ್ಯಾರೆಕ್ಟರ್ ಮಾಡಿದ್ದು. ಆಮೇಲೆ ತುಂಬಾ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದ್ರು ನಾಗಭೂಷಣ್. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನಮ್ಮ ಕನ್ನಡಕ್ಕೆ ಒಬ್ಬರು ನವಾಜುದ್ದೀನ್ ಸಿದ್ದಿಕಿ ಥರದ ನಟ ಅಂದ್ರೆ ಅದು ನಾಗಭೂಷಣ್ ಅಂತ. ಯಾಕಂದ್ರೆ ನಾವು ಅಭಿಪ್ರಾಯ ನಮ್ಗೆ ಡೈರೆಕ್ಟರ್ಗಳು ಹೇಳಿದಾಗ, ಏ ಇಲ್ಲ ಆ ಪಾತ್ರ ನಿಭಾಯಿಸ್ತಾನೆ, ಎಲ್ಲೂ ಆ ಮೇಲ್ಗಡೆ ಕಿರೀಟ ಇಟ್ಕೊಂಡು ಬರಲ್ಲ, ನಮ್ಮಲ್ಲೊಬ್ಬ ಅನ್ನೋ ಥರದ್ದು ನಟ ನಾಗಭೂಷಣ್. ಇನ್ನ ಪ್ರಮೋದ್ ಅಣ್ಣನ ಬಗ್ಗೆ ಹೇಳಬೇಕಾಗಿಲ್ಲ, ಅವರು ಸೆಟ್ಟಲ್ಲಿ ಇದ್ದಾರೆ ಅಂದ್ರೆ ಸೂಪರು. ಮತ್ತೆ ರಂಜನ್ನು ಪ್ರಮೋದಣ್ಣ ಇದ್ದಾರೆ ಅಂದ್ರೆ ನಮ್ಗೆ ಕಾಂತಾರ ಟೀಮ್ ಸಪೋರ್ಟ್ ಸಿಕ್ದಂಗೆ. ಮತ್ತೆ ಹಿರಿಯ ಪ್ರಾಥಮಿಕ ಶಾಲೆದು ಸರ್ಕಾರಿ ಟೀಮು. ಸೊ ತುಂಬಾನೇ ಖುಷಿಯಾಗಿದೆ ಇಷ್ಟು ಜನ ಇರೋದು. ಇನ್ನು ನಮ್ಮ DOP Chandru ಅವ್ರ ಬಗ್ಗೆ ಹೇಳಲೇಬೇಕು. ತುಂಬಾ ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು, ಸಿನಿಮಾಟೋಗ್ರಫಿಗೆ ಒಂದು ಹೊಸ ರೂಪ ಕೊಟ್ಟವರು ಅಂತಾನೆ ಹೇಳ್ಬೋದು. ಒಂದು ಇದರಲ್ಲಿ ಶಿವಣ್ಣ ಹೇಳಿದ್ರು, ನಿನ್ನ ನೋಡಿದ್ರೆ ಗೌರಿಶಂಕರ್ನ ನೋಡ್ದಂಗೆ ಆಗುತ್ತಮ್ಮ ಅಂತ. ಯಾಕಂದ್ರೆ ಅಷ್ಟು ಒಳ್ಳೆ ಮಾತು ನಮ್ಮ ಚಂದ್ರು ಬಗ್ಗೆ ಹೇಳಿದ್ರು. ಚಂದ್ರು ಕೂಡ ಈ ಸಿನಿಮಾದಲ್ಲಿ ಆ ಒಂದು DOP ಕೆಲಸ ಮಾಡ್ತಾ ಇರೋದು ನಮ್ಗೆಲ್ರಿಗೂ ಖುಷಿ ಕೊಡುತ್ತೆ. ಯಾಕಂದ್ರೆ ಇನ್ನು ನಾವು ಆ ವಿಚಾರದಲ್ಲಿ ಏನು ಮಾತಾಡಂಗೆ ಇಲ್ಲ, ಅಷ್ಟು ಸುಂದರವಾಗಿ ಕಾಣುತ್ತೆ. ಯಾಕಂದ್ರೆ ನಿರ್ದೇಶಕರು ಮನ್ಸಾದ್ರೆ DOP ಕಣ್ಣಾಗಿರ್ತಾರೆ ಯಾವಾಗ್ಲೂ. ಇನ್ನು ಅನುಕೃಷ್ಣ ಅವರು ನಮ್ಮ ಎಡಿಟರು, ಸೊ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸೊ ನಿಮ್ಗಳ ಆಶೀರ್ವಾದ, ಕನ್ನಡಿಗರ ಆಶೀರ್ವಾದ ಈ ಚಿತ್ರಕ್ಕೆ ಬೇಕು. ಇನ್ನ ಯಾರ ಬಗ್ಗೆ ಬಿಟ್ಟಿದ್ದೀನಿ, ನಿರ್ಮಾಪಕರ ಬಗ್ಗೆ ಹೇಳಿದೆ, ಮೋಹನ್ ಬಾಬು ಸಾರು ಮತ್ತೆ ರಾಮಂಜಿ ಅವರು ಈ ಸಿನಿಮಾ ಆಗೋದಕ್ಕೆ ಕಾರಣ ಆಗಿರೋದು. ಯಾವಾಗ್ಲೂ ಒಬ್ಬ ನಿರ್ದೇಶಕನಿಗೆ ಈ ತರ ಒಂದ್ 20 ವರ್ಷ ಕೆಲಸ ಮಾಡಿದ್ದಾನೆ, ಯಾರ ಮೂಲಕನೋ ಈ ಹುಡುಗ ಹತ್ರ ಕತೆ ಇದೆ ನೋಡಿ, ಈ ಹುಡುಗ ಏನೋ ಮಾಡ್ತಾ ಇದ್ದಾನೆ, ದಯವಿಟ್ಟು ಬೆಂಬಲ ಕೊಡಿ ಅಂತ.
ಇವತ್ತು ಮೋಹನ್ ಬಾಬು ಸರ್ಗೆ ರಾಮಾಂಜಿ ಅವರು ಹೇಳಿದ್ದಕ್ಕೆ ಇಷ್ಟು ಒಳ್ಳೆ ಸಿನಿಮಾ ಆಗ್ತಾ ಇದೆ. ಸೊ ಆ ಥರ ಒಂದು ಸಹಕಾರ ಮತ್ತೆ ಪ್ರೀತಿ ಇದ್ದಾಗ ಎಲ್ಲರೂ ಸಿನಿಮಾಗಳು ಮಾಡ್ಬೋದು, ಒಳ್ಳೊಳ್ಳೆ ಕತೆಗಾರರು ಮಂಚೂಣಿಗೆ ಬರ್ಬೋದು. ಮತ್ತೆ ಸಂಭಾಷಣೆ ವಿಚಾರದಲ್ಲಿ ನಾನು ಬರಿತಿದ್ದೀನಿ, ಮತ್ತೆ ಇಲ್ಲಿ ಸಂಭಾಷಣೆಕಾರರಿದ್ದಾರೆ, ಸಂಭಾಷಣೆಗಾರ್ತಿರು ಇಲ್ಲ. ನಾವು ಮೊದಲನೇ ಸರಿ ನಾನು ಕೋಮಲ ಕಲ್ಲೂಡಿ ಅಂತ ಸಂಭಾಷಣೆಗಾರ್ತಿಯವರು ಬರಹಗಾರರು, ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಸೊ ಅವ್ರಿಗೂ ತಂಡಕ್ಕೆ welcome ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ. ಆಮೇಲೆ ಸುಧಾರಾಣಿ ಮೇಡಮ್ ಬಗ್ಗೆ ಲಾಸ್ಟಲ್ಲಿ ಹೇಳೋಣ ಅಂತ ಕಾಯ್ತಿದ್ದೆ. ಸುಧಾರಾಣಿ ಮೇಡಮ್ಮು ಬಗ್ಗೆ ನಮಗೊಂದು ಬೇಜಾರಿತ್ತು, ನಾವೆಲ್ಲ ಹೆಂಗಾಗಿದೆ, ಅವರು ಈಗಲೂ ಹೆಂಗೆ, ಅವ್ರ ಸಿನಿಮಾಗಳು, ಶಿವಣ್ಣನ ಸಿನಿಮಾಗಳು ಬಂದರೆ ಸುಧಾರಾಣಿ ಮೇಡಮ್ ರವಿಚಂದ್ರನ್ ಸರಿಂದ ಹಿಡಿದು ಎಲ್ಲ ಹೀರೋಗಳ ಜೊತೆನೂ ಬಂದ್ಬಿಟ್ರು. ಇದ್ದಕ್ಕಿದ್ದಂಗೆ ನಾನು ಅಮೆರಿಕಾಗೆ ಹೊರಟೋಗ್ತೀನಿ, ಮದುವೆ ಆಗ್ತಿದ್ದೀನಿ ಅಂದಾಗ ಹೋಲ್ಸೇಲ್ ಆಗಿ ಒಂದು ಹಾರ್ಟ್ ಬ್ರೇಕ್ ಮಾಡಿದಂಥ ವ್ಯಕ್ತಿ. ತುಂಬಾನೇ ಇದಾಗಿತ್ತು ಅವಾಗ. ಅಂದ್ರೆ ಇಡೀ ಕರ್ನಾಟಕ ಒಂದು ಒಳ್ಳೆ ನಟಿನ ಮತ್ತೆ ನಮ್ಮ ನೆಲದ ನಟಿನ ಕಳ್ಕೊಂಡ್ವಲ್ಲ ಅಂತ. ಆದ್ರೆ ಮೇಡಮ್ ಇವತ್ತಿಗೂ ಇಂಡಸ್ಟ್ರಿಲಿ ಇದ್ದಾರೆ, ಮತ್ತೆ ಇನ್ನು ಮುಂದೆ ಇರ್ತಾರೆ ಒಳ್ಳೊಳ್ಳೆ ಪಾತ್ರಗಳಿಗೆ. ಮತ್ತೆ ಈ ಸಿನಿಮಾದಲ್ಲಿ ಅವರು ಹೋಗಿ ಕತೆ ಹೇಳಿದ ತಕ್ಷಣ ಇಲ್ಲ ನಾನು ಮಾಡ್ತೀನಿ, ನನ್ಗೆ ಈ ಥರ ಬೇಕು ಅಂತ ಹೇಳಿದ್ದು. ಮತ್ತೆ ಎಷ್ಟು ಸರಳ ಅನ್ನೋದು ಈಗ ಬರ್ತಾ ಇರೋ ಹೊಸ ನಟಿಯರಿಗೆ ಇವರು ನಿಜಕ್ಕೂ ಮಾದರಿ. ಹಿಂಗಿರ್ಬೇಕು, ಅಂದ್ರೆ ಚಿಕ್ಕ ಸಾಧಕಿ ಅಂತ ನಾವೇನು ಕೇಳ್ತೀವಿ ಅಂದ್ರೆ ತುಂಬಾ ಸಣ್ಣ ವಯಸ್ಸಿಗೆ ಇವ್ರು ಇಂಡಸ್ಟ್ರಿಗೆ ಬಂದಿದ್ದು. I think uniform ಆಗ್ತಾ ಇದ್ದಿದ್ದು ಡೇಸ್ ಅನ್ಸುತ್ತೆ. ಅಮ್ಮ ಪಾರ್ವತಮ್ಮ ಅವರ ಆಶೀರ್ವಾದದಿಂದ ಬಂದ್ರು, ಬಟ್ ಅವರ ಹೆಸರನ್ನ ನಿಲ್ಸಿದ್ರು. ತುಂಬಾ ಒಳ್ಳೆ ಸಾಧನೆ ಮಾಡಿದ್ದಾರೆ. Madam, welcome to my team. ಮತ್ತೆ ವಂಶಿ ರಂಜನ್ ಬಗ್ಗೆ ಹೇಳಲೇಬೇಕಾಗಿಲ್ಲ, ಅವರಿಬ್ಬರನ್ನ ನೋಡಿದ್ರೆ ಸಾಕು. ಕಿಟ್ಟಣ್ಣ ಹೇಳ್ದಂಗೆ ನಿಷ್ಕಲ್ಮಶ ಪ್ರೇಮ ಕಥೆನೆ. ಅವರಿಬ್ರು ಹಂಗೆ ಕೂತಿದ್ರೇನೆ ನಿಷ್ಕಲ್ಮಶವಾಗಿ ಕಾಣ್ತಾರೆ. ಸೊ ವರ್ಕ್ಶಾಪಲ್ಲಿ ನೋಡಿದೆ, ಒಂದು ಡೈಲಾಗ್ ಶೀಟ್ ಕೊಟ್ಟಿದ ತಕ್ಷಣ ನಿಜಕ್ಕೂ ರೈಟ್ರಾಗಿ ನನಗೆ ಖುಷಿ ಆಯಿತು. ಸೊ ಈ ಒಂದು ಇನೋಸೆನ್ಸ್ನ ಕೊನೆವರೆಗೂ ಕಾಪಾಡ್ಕೊಂಡೋಗಿ ತುಂಬ ಒಳ್ಳೇದಾಗುತ್ತೆ. Thank you so much ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಚಿತ್ರದ ನಿರ್ದೇಶಕರು ಜಯೇಶ್ ಮತ್ತು ನಿರ್ಮಾಪಕರಾದ ಬಾಬು ಸರ್ಗೆ ಈ ಸಿನಿಮಾಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತೇನೆ. ಒಂದು ಒಳ್ಳೆ ಕತೆ, ತುಂಬ ಪ್ಲ್ಯಾಂಡ್ ಆಗಿದ್ದಾರೆ ಡೈರೆಕ್ಟ್ರು. ನನಗೊಂದು 15 ವರ್ಷ ಸ್ನೇಹಿತರು, ಅವಾಗಲಿಂದ ಪ್ಲ್ಯಾನ್ ಮಾಡ್ತಾಯಿದ್ರು ಸಿನಿಮಾ ಮಾಡಬೇಕು ಮಾಡಬೇಕು ಅಂತ. ಈಗ ಒಳ್ಳೆ ಪ್ರೊಡಕ್ಷನ್ ಹೌಸ್ ಸಿಕ್ಕಿದೆ. ಯಾವುದಕ್ಕೂ ಕಾಂಪ್ರಮೈಸ್ ಆಗಬೇಡಿ ಅಂತೇಳಿ ಒಳ್ಳೆ ಎಕ್ವಿಪ್ಮೆಂಟ್ಸ್ ತಗೊಳ್ಳೋದಕ್ಕೆಲ್ಲ ಪರ್ಮಿಷನ್ ಸಿಕ್ಕಿದೆ ಅವ್ರ ಕಡೆಯಿಂದ. ಲೇಟೆಸ್ಟ್ ಕ್ಯಾಮ್ರಾಸ್ ಯೂಸ್ ಮಾಡ್ತಿದ್ದೀವಿ. ಮತ್ತು ಬೆಂಗಳೂರು, ಮೈಸೂರು, ಚಿಕ್ಕಮಗಳೂರು, ಮಂಗಳೂರು ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಶೂಟ್ ಮಾಡ್ತಿದ್ದೀವಿ. ಮತ್ತು ಮಾಸ್ತಿ ಅವ್ರ ಪಂಚಿಂಗ್ ಡೈಲಾಗ್ಗೆ ಕ್ಯಾಮ್ರಾ ಹಿಡಿಯೋದು ಖುಷಿ ಇದೆ.
ಡೆಫಿನೆಟಾಗಿ ಒಂದು ಒಳ್ಳೆ ಸಿನಿಮಾ ಮಾಡ್ತೀವಿ. Thank you.
ಎಲ್ರಿಗೂ ನಮಸ್ಕಾರ. ಬಂದಿರೋ ಎಲ್ಲರಿಗೂ thank you. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ಗೆ, ಪ್ರೊಡ್ಯೂಸರ್ ಸರ್ಗೆ thank you ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಈ ಒಂದು ಟೀಮ್ ಜೊತೆ, ಈ ಥರ ಒಂದು ಟೀಮ್ ಜೊತೆ ಕೆಲಸ ಮಾಡೋದು, it's been an honour. Thank you.
ಮಾತಾಡ್ಬಿಡಿ. ಹರಿಕೃಷ್ಣ ಸರ್ ಅವ್ರ ಮಗ ಆದಿ ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಿದ್ದಾರೆ. ಅಪ್ಪ ಮಗ ಇಬ್ರು ಮಾತಾಡಲ್ಲ ಅಂತ ಪ್ರಮೋದ್ ಸರ್ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಇನ್ನೊಂದು ವಿಷಯ ಈ ಟೈಮಲ್ಲಿ ನೆನೆಸ್ಕೋಬೇಕು. ಹರಿಕೃಷ್ಣ ಸರ್ ಅವರು ಹೋಗಿ ಕತೆ ಹೇಳಿದೆ, ಈ ಥರ ಹಿಂಗೆ ಕತೆ ಮಾಡ್ಕೊಂಡಿದ್ದೀವಿ, ಮ್ಯೂಸಿಕ್ ಮಾಡಬೇಕು, ನನ್ನ ಮಗನ ಕೈಲಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದೊಂದು ಲವ್ ಸ್ಟೋರಿ ಆಗಿರೋದ್ರಿಂದ ಎಲ್ಲ ಯೂತ್ಗೆ ಪಲ್ಸ್ ಹಿಡಿಬೇಕು ಅಂತ ಹೇಳ್ಬಿಟ್ಟು ಕೇಳಿದೆ. ನಾವು ನಿಮ್ಮ ಮಗ ನನಗೆ ಬೇಕು ಅಂತ. ಸರಿ ಆಯಿತು ಮಾಡಿಸು ಅಂತಂದರು. ನನ್ನ ಮೊದಲನೇ ಬಿಸ್ನೆಸ್ ಶುರುವಾಗಿದ್ದೆ ಹರಿಕೃಷ್ಣ ಸರ್ ಅವರಿಂದ. ಡಿ ಬಿಟ್ಸ್ ನನ್ನ ಸಿನಿಮಾದ ಆಡಿಯೋ ರೈಟ್ಸ್ ತೊಗೊಂಡಿದ್ದೆ. ಅದು ಹರಿಕೃಷ್ಣ ಸರ್ ಸಪೋರ್ಟ್ ಮಾಡಿದ್ದಕ್ಕೆ ಹರಿಕೃಷ್ಣ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಬ್ಬರು ತುಂಬ ಜನ ಯಾರಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾರಾದರೂ ಮರ್ತಿದ್ರೆ. ಒಬ್ಬರನ್ನ ನಾನು ಈ ಟೈಮಲ್ಲಿ ತುಂಬ ನೆನೆಸ್ಕೋಬೇಕು, ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಸರ್ನ. ಇವತ್ತೇನಾದರೂ ನಾನು ಇಂಡಸ್ಟ್ರೀಲಿ ಒಂದು ತುತ್ತು ಅನ್ನ ತಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅವರೇನೆ. ಅವರೇ ನನ್ನ ಗಾಡ್ ಫಾದರ್. ಇಂಡಸ್ಟ್ರಿ ಚೆನ್ನೈಕಲ್ಲಿ ಕೆಲಸ ಕೊಡಿಸಿದ್ರು, ಹೈದ್ರಾಬಾದಲ್ಲಿ ಕೆಲಸ ಕೊಡಿಸಿದ್ರು, ಜೊತೆಲಿ ನಿಂತರು. ಪ್ರತಿಯೊಂದು ಹೆಜ್ಜೆಯಲ್ಲಿ ನಾನು ಏನೇ ಮಾಡಿದ್ರು, ಒಂದು ಸಣ್ಣ ದಿನ ಒಂದು ಡೈಲಾಗ್ ಬರೆದ್ರು ಅವ್ರು ಕಳಿಸ್ತಿದ್ದೆ, ಇದು ಹೆಂಗಿದೆ ಸಾರ್ ಅಂತ, ತುಂಬ ಚೆನ್ನಾಗಿದೆ ಅಂತ. ಯಾಕಂದರೆ ಅವರು ಡೈಲಾಗ್ ಕಿಂಗ್ ಅನ್ನೋರು ನಾನೇನಾದರೂ ಬರ್ತಾಗ್ಲೂ ಕೂಡ ಅಷ್ಟೇ ಸಪೋರ್ಟ್ ಮಾಡಿ ನನಗೆ ಎನ್ಕರೇಜ್ ಮಾಡೋರು, ಸಣ್ಣ ಪುಟ್ಟ ಕರೆಕ್ಷನ್ಸ್ ಇದ್ರೆ ಹೇಳೋರು. ಸಾರ್ ಇವತ್ತು ಬರಬೇಕಿತ್ತು, ಹೈದ್ರಾಬಾದಲ್ಲಿ ಶೂಟಿಂಗಲ್ಲಿರೋದ್ರಿಂದ ಬರೋಕ್ಕಾಗಲಿಲ್ಲ. ಸಾರು ಕೂಡ ನನ್ನ ಸಿನಿಮಾದಲ್ಲಿ ಒಂದು ಮೈನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ನೆನೆಸ್ಕೊಂಡು thanks ಹೇಳ್ತಾ ಇದ್ದೀನಿ. ಬಾಬು ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಏನು ಈ ನಮ್ಮ ಚಿತ್ರತಂಡ ಈ ಹೊಸದಾಗಿ ನಾವು ನಮ್ಗೇನು ಅದ್ರ ಬಗ್ಗೆ ಅನುಭವ ಇಲ್ದಿದ್ರು ನಮ್ಮ ಡೈರೆಕ್ಟ್ರು ಒಂದು ಕತೆ ಹೇಳಿದ್ದಾರೆ, ಅದು ಚೆನ್ನಾಗಿದೆ ಅಂತ ಒಂದು ಒಪ್ಪಿ ಅದನ್ನ ಏನು ಇವಾಗ ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ಈ ನಮ್ಮ ಚಿತ್ರತಂಡಕ್ಕೆ ನಿಮ್ಮ ಎಲ್ಲ ಮಾಧ್ಯಮ ಮಿತ್ರರು ಆಗಿರ್ಬೋದು, ಇಲ್ಲಿರುವಂಥವ್ರು ಆಗಿರ್ಬೋದು, ಎಲ್ಲರ ಸಹಕಾರ ಕೊಟ್ಟು ಒಂದು ಸಕ್ಸಸ್ಫುಲ್ ಆಗಿ ಮಾಡಬೇಕಾಗಿ ಎಲ್ಲರಿಗೂ ವಿನಂತಿ. Thank you.
ಇಲ್ಲಿ ಬಂದಿದ್ದಕ್ಕೆ ಎಲ್ರಿಗೂ.